ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮಗೆ ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು sweet ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಇದಂತೂ ತುಂಬ ಟೇಸ್ಟಿ ಮತ್ತು ತುಂಬ ಹೆಲ್ತಿ ಅಂತ ಹೇಳ್ಬೋದು. ಈ ರೆಸಿಪಿನ ಬಂದು ಗಿಣ್ಣಾಲಿಂದ ಮಾಡುವಂಥದ್ದು sweet ರೆಸಿಪಿಯಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಇದಕ್ಕೆ ಗಿಣ್ಣಾಲು ಬೇಕು. ನಾನಿಲ್ಲಿ ಗಿಣ್ಣಾಲು ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ನನಗೆ ನಿಮಗೆ sweet ಜಾಸ್ತಿ ಬೇಕಂದರೆ sweet ಹಾಕ್ಕೊಬೋದು, ಇಲ್ಲ ಸ್ವಲ್ಪ ಕಮ್ಮಿ ಬೇಕಂದರೆ ನಿಮಗೆ ಸ್ವಲ್ಪ ಬೆಲ್ಲ ಕೂಡ ಕಮ್ಮಿ ಹಾಕ್ಕೊಬೋದು. ಅದ್ರ ಜೊತೆಗೆ ಹಸಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ನೀವು ಒಣಗಿದ ಕಾಯಿ ತುರಿ ಇದ್ದರೆ ಅದು ಕೂಡ ಹಾಕ್ಕೊಬೋದು. ಅದನ್ನು ಒಲೆ ಮೇಲೆ ಸ್ವಲ್ಪ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಈ ಕಡೆ ಸೈಡು ನಾನು ರವೆ, ಬಾಂಬೆ ರವೆ ಅಂತ ಹೇಳ್ತಾರೆ, ಸಣ್ಣ ರವೆ, ಸೊ ಅದನ್ನು ಹುರ್ಕೊತಾ ಇದ್ದೀನಿ. ಅದನ್ನು ನೀಟಾಗಿ ಗಮ್ಮನೋ ತನಕ ಹುರ್ಕೊಳ್ಬೇಕು. ಮೀಡಿಯಮ್ ರವೆ, ದಪ್ಪ ರವೆ ಅಂತೆಲ್ಲ ಇದೆಯಲ್ಲ, ಅದನ್ನ ಯಾವುದು ತೊಗೊಬೇಡಿ, ಸಣ್ಣ ರವೆನೇ ತೊಗೊಳ್ಳಿ. ಚಿರೋಟಿ ರವೆ ಅಂತಾರಲ್ಲ, ಅದರಿಂದನೇ ಇದು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೊಂಡಾಯಿತು.
ಇಲ್ಲಿ ನಾನು ಅರ್ಧ ಕಪ್ ರವೆ ಮತ್ತು ಅರ್ಧ ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ.
ಅವಲಕ್ಕಿನ ಒಂದು ಎರಡು ಮೂರು ಸಲ ತೊಳೆದು ಇಟ್ಕೊಂಡಿದ್ದೀನಿ. ನೆನೆಸೋ ಅವಶ್ಯಕತೆ ಏನೂ ಇಲ್ಲ, ಜಸ್ಟ್ ಹಾಗೆ ಇಟ್ಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಹಾಲು, ಬೆಲ್ಲ ಮತ್ತು ಕಾಯಿ, ಹಸಿ ಕಾಯಿ ತುರಿ ಹಾಕಿದ್ದೀನಿ. ಅದನ್ನು ಕುದಿಯೋದಕ್ಕಿಟ್ಟಿದ್ದೆ. ನೋಡಿ ಇವಾಗ ಹೇಗೆ ಕುದೀತಾ ಇದೆ ಅಂತ. ಸೊ ಈ ರೀತಿ ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ನಾವು ಇವಾಗ ರವೆ ಹಾಕ್ಕೊಳ್ಳೋಣ. ರವೆ ಹಾಕ್ಕೊಂಡು ಹಾಗೆ ನೀಟಾಗಿ ತಿರುಗ್ಕೊಬೇಕು. ನಾನು ಸ್ವಲ್ಪ ವೀಡಿಯೋ ಮಾಡೋದ್ರಿಂದ ತಿರುவோದು ನಿಧಾನ ಆಗಿಬಿಡ್ತು, ಅದಕ್ಕೆ ಸ್ವಲ್ಪ ಗಂಟು ಬಂದಿದೆ. ಬಟ್ ನೀವು ಒಂದು ಕೈಲಿ ರವೆ ಹಾಕ್ಕೊಂಡು ಇನ್ನೊಂದು ಕೈಲಿ ನಿಧಾನಕ್ಕೆ ತಿರುಗ್ಕೊಳ್ಳಿ. ರವೆ ಹಾಕುವಾಗ ಸ್ಟವ್ನ ಸ್ವಲ್ಪ ಕಮ್ಮಿ ಇಟ್ಕೊಳ್ಳಿ, ಆವಾಗ ಗಂಟೇನು ಬರೋದಿಲ್ಲ. ನಾನು ಸ್ವಲ್ಪ ತಿರುಗೋದು ಲೇಟ್ ಆಯ್ತಲ್ವ, ಸೊ ಅದಕ್ಕೆ ಸ್ವಲ್ಪ ಗಂಟು ಬಂತು. ಆಮೇಲೆ ಅದನ್ನ ಸ್ವಲ್ಪ ಸ್ಪೂನ್ ತೊಗೊಂಡು ನೀಟಾಗಿ ಹೊಡ್ಕೊಂಡೆ. ಸ್ವಲ್ಪ ಹಾಗೆ ಕುದಿಯೋದಕ್ಕೆ ಬಿಡಬೇಕು. ಇದು ಮೂರು ಕಪ್ಪಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ಸೊ ಅದಕ್ಕೆ ಅದು halva ರೀತಿ ಚೆನ್ನಾಗಿ ಬರುತ್ತೆ. ತುಂಬ ಜಾಸ್ತಿ ರವೆ ತೊಗೊಂಡ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. Halva ಥರ ಕನ್ಸಿಸ್ಟೆನ್ಸಿ ಬಂದರೆ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಎಲ್ಲ ಮಿಕ್ಸ್ ಆಯಿತು ನೀಟಾಗಿ. ನೋಡೋದಕ್ಕೆ ತೆಳ್ಳಗೆ ಕಾಣುತ್ತೆ, ಅದು ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿಯಾಗುತ್ತೆ, ರವೆ ಹಾಕಿದ್ದೀವಲ್ವ. ಸೊ ಇವಾಗ ಅದನ್ನು ಸ್ವಲ್ಪ ಹಾಗೆ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ನೀವು ಈ ಟೈಮಲ್ಲಿ ಬೇಕಂದರೆ ಟೇಸ್ಟ್ ನಾನು ಮಾಡಿ ಬೆಲ್ಲ ಏನಾದರೂ ಕಮ್ಮಿ ಇದೆ ಅನಿಸಿದ್ರೆ ಸ್ವಲ್ಪ ಬೆಲ್ಲ ಹಾಕ್ಕೊಬೋದು. ಇದು ಗಿಣ್ಣಾಲಾಗಿರೋದ್ರಿಂದ ಸ್ವಲ್ಪ ಬೆಲ್ಲ ಕಮ್ಮಿ ಇದ್ರೂ ತುಂಬ ಟೇಸ್ಟಿಯಾಗಿ ಬರುತ್ತೆ, ನೋಡಿ ಹಾಕ್ಕೊಳ್ಳಿ. ಮತ್ತು ಲಾಸ್ಟಲ್ಲಿ ಸ್ವಲ್ಪ
ಏಲಕ್ಕಿ ಮತ್ತು ಒಂದು ಶುಂಠಿ ಪುಡಿ ಹಾಕ್ಕೊಳ್ಳಿ.
ತುಂಬ ಟೇಸ್ಟಿಯಾಗಿ ಇರುತ್ತೆ. ಸೊ ಇವಾಗ ಚೆನ್ನಾಗಿ ಕುದೀತಾ ಇದೆ. ಒಂದು ಸ್ವಲ್ಪ ಹೊತ್ತು ಹಾಗೆ ಕಮ್ಮಿ ಫ್ಲೇಮ್ ಇಟ್ಟು ಕುದಿಸ್ಕೊತಾ ಇದ್ದೀನಿ. ನೋಡಿ ಇವಾಗ ಈ ಕನ್ಸಿಸ್ಟೆನ್ಸಿ ಇದೆಯಲ್ಲ, ಇವಾಗ ಆಫ್ ಮಾಡಿದ್ರೆ ಸಾಕು.
ನೋಡಿ, ಸ್ವಲ್ಪ ಹೊತ್ತು ಆರಿದ್ಮೇಲೆ ಈ ಕನ್ಸಿಸ್ಟೆನ್ಸಿ ಬಂದಿದೆ. ಎಷ್ಟು ಗಟ್ಟಿಯಾಗಿದೆ ಅಲ್ವಾ? ಸೊ ಸ್ವಲ್ಪ ತೆಳ್ಳಗಿದಾಗಲೇ ಈ ರೀತಿ ಆಫ್ ಮಾಡಿಬಿಟ್ರೆ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದು ಬಿಸಿಲು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಫ್ರಿಜ್ಜಲ್ಲಿಟ್ಟು ತಣ್ಣಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಖಂಡಿತ ಒಂದ್ಸಲಿ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ತಾ ಇರ್ತೀರಾ. ಇದು ತುಂಬ ಈಸಿ ಕೂಡ, ತುಂಬ ಬೇಗ ಮನೇಲಿರುವಂಥ ಸಾಮಗ್ರಿನ ಯೂಸ್ ಮಾಡಿಕೊಂಡು ಮಾಡ್ಬೋದು. ತುಂಬ ಟೇಸ್ಟಿ ಅನಿಸುತ್ತೆ. ನಿಮ್ಗೆ ಯಾವಾಗಾದರೂ ಗಿಣ್ಣಾಲು ಸಿಕ್ಕಿದ್ರೆ ಈ ರೀತಿ sweet ರೆಸಿಪಿನ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದು ಹಾಲಿಂದ ಮಾಡಿರೋದ್ರಿಂದ ತುಂಬ ಹೆಲ್ತಿ ಕೂಡ. ಡೈಲಿ ನಾವು ಮಾಮೂಲಿ ಹಾಲಲ್ಲಿ ಸ್ವೀಟೆಲ್ಲ ಮಾಡಿ ತಿನ್ನೋದಕ್ಕಿಂತನೂ ಈ ರೀತಿ ಗಿಣ್ಣಲ್ಲಿ ಮಾಡಿ ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.